ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯನ್ನು ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ವಿಜೃಂಭಣೆಯಿಂದ ಆಚರಿಸಿದರು. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಂದೀಪ್ ಅವರು ಮಾತನಾಡಿ, ಮೂಕ ನಾಯಕನಿಂದ ಪ್ರಬುದ್ಧ ಭಾರತದವರೆಗಿನ ಹೋರಾಟ ರಾಷ್ಟ್ರದ ಏಕತೆಗಾಗಿ ನಡೆದಿದ್ದು, ರಾಷ್ಟ್ರದ ಮುಖ್ಯವಾಹಿನಿಗೆ ಶೋಷಿತರನ್ನ ತರುವುದು ಅಂಬೇಡ್ಕರ್ ಪ್ರಯತ್ನವಾಗಿತ್ತು. ನಾನೊಬ್ಬ ಮೊದಲು ಭಾರತೀಯ, ಅನಂತರವೂ ಭಾರತೀಯ ಎಂದಂತಹ ಮಹಾನ್ ನಾಯಕರನ್ನ ಒಂದು ಜಾತಿಗೆ ಸೀಮಿತಗೊಳಿಸುವುದು ಸರಿಯಲ್ಲ ಎಂದು ಹೇಳಿದರು.
ತಗೋಬೇಕಾದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಇದರಿಂದ ಏನು ಅನುಕೂಲ ಆಗುತ್ತೆ, ಸಮಾಜದಲ್ಲಿ ಅತ್ಯಂತ ಕಡು ಬಡವ, ಅತ್ಯಂತ ಕೈಲಾಗದವರು, ಧ್ವನಿ ಇಲ್ದವರಿಗೆ ಇದರಿಂದ ಏನು ಅನುಕೂಲ ಆಗುತ್ತೆ ಅಥವಾ ಇದರಿಂದ ಏನು ಅನುಕೂ ಅನನುಕೂಲ ಆಗುತ್ತೆ ಅಂತ ಹೇಳಿ ಎರಡು ವಿಚಾರವನ್ನ ನೀವು ಗಮನದಲ್ಲಿ ಇಟ್ಕೊಂಡು ನೀವು ತೀರ್ಮಾನಗಳನ್ನ ಈ ಸಂವಿಧಾನ ರಚನಾ ಸಮಿತಿಯಲ್ಲಿ ತಗೋಬೇಕು ಅಂತೇಳಿ ಗಾಂಧೀಜಿಯವರು ಹೇಳಿರ್ತಾರೆ. ಅದನ್ನೆಲ್ಲ ಉದ್ದೇಶವನ್ನ ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಲವಾರು ದೇಶದ ಒಂದು ಸಂವಿಧಾನಗಳನ್ನ ಅಧ್ಯಯನ ಮಾಡೋದ್ರ ಮುಖಾಂತರ ಕೆಲವು ಸಂವಿಧಾನಗಳಿಂದ ಕೆಲವು ಅಂಶಗಳನ್ನ, ಕೆಲವು ನಮ್ಮ ದೇಶಕ್ಕೆ ಯಾವ ರೀತಿ ಯಾವ ಸಂವಿಧಾನ ಬೇಕು ಅಂತೇಳಿ ಇವತ್ತು ವಿಶ್ವ ಕಂಡಂತ ದೊಡ್ಡ ಲಿಖಿತ ಸಂವಿಧಾನವನ್ನ ಏನಾದ್ರೂ ಇವತ್ತು ನಾವೆಲ್ಲ ಇಟ್ಕೊಂಡಿದೀವಿ. ಆ ಸಂವಿಧಾನದಿಂದ ಇವತ್ತೇನು ದೇಶ ಸುಭದ್ರವಾಗಿದೆ. ಇವತ್ತು ಸಂವಿಧಾನ ಬಂದು ಎಪ್ಪತ್ತೈದು ವರ್ಷಗಳಾದ ನಂತರನೂ ಕೂಡ ನಾವು ಸಂವಿಧಾನ ಉಳಿಸಿ ಅಂತ ಮಾತಾಡ್ತಾ ಇದೀವಿ. ಯಾಕೆ ಅಂತ ಹೇಳಿದ್ರೆ ಸಂವಿಧಾನವನ್ನ ಕಚ್ಚಿಸುವಂತ ಜನಗಳನ್ನ ನಾವು ನೋಡಿದೀವಿ. ಹಾಗಾಗಿ ಸಂವಿಧಾನದ ವಿರುದ್ಧ ವಿರೋಧ ನಿಲೆಗಳ ನಿಲುವುಗಳು, ಸಂವಿಧಾನದ ವಿರುದ್ಧ ಮಾತಾಡ್ತಾ ಇರ್ತಾರೋ, ಯಾಕೆ ಅಂತ ಹೇಳಿದ್ರೆ ಅನಂತಕುಮಾರ್ ಹೆಗಡೆ ಇರ್ಬೋದು, ಈ ರೀತಿ ಹಲವಾರು ಉದಾಹರಣೆಗಳು ನಿಮಗಿದ್ದಾರೆ. ಅವರ ಪರಿಸ್ಥಿತಿ ಏನಾಗಿದೆ ಇವತ್ತು? ಒಂದು ಮೆಜಾರಿಟಿ.
ಕಾರ್ಯಕ್ರಮದಲ್ಲಿ H H Devaraj, Vijay Kumar, M L Murthy, Malleswamy, Shivananda Swamy ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.